ಪೆನ್ಡ್ರೈವ್ನಲ್ಲಿನ ಅಶ್ಲೀಲ ವಿಡಿಯೋ ವೀಕ್ಷಿಸಿದ್ದಾರೆ prajwal revanna. ವಿಡಿಯೋ ವೀಕ್ಷಣೆಗೆ ಕೋರ್ಟ್ ಅನುಮತಿ ಕೊಟ್ಟ ಹಿನ್ನೆಲೆ ವೀಕ್ಷಣೆ ಮಾಡಿದ್ದಾರೆ. ವಿಡಿಯೋದಲ್ಲಿರೋದು ತಾವೇನಾ ಅಥವಾ ಬೇರೆನಾ ಎಂಬುದರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ವಿಡಿಯೋ ಹಾಗೂ ಎಫ್ಎಸ್ಎಲ್ ರಿಪೋರ್ಟ್ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ರು ಪ್ರಜ್ವಲ್ ರೇವಣ್ಣ. ಹೀಗಾಗಿ ಕೋರ್ಟ್ ಇನ್ ಕ್ಯಾಮೆರಾ ಪ್ರೊಸೀಡಿಂಗ್ ಪ್ರಕ್ರಿಯೆಯಲ್ಲಿ ಈ ಒಂದು ವಿಡಿಯೋ ವೀಕ್ಷಣೆಗೆ ಅಂತ ಅವಕಾಶ ಮಾಡಿಕೊಟ್ಟಿದೆ. ವಿಡಿಯೋ ವೀಕ್ಷಣೆ ಮಾಡಬೇಕು, ಜೊತೆಗೆ ಎಫ್ ಎಸ್ ಎಲ್ ರಿಪೋರ್ಟ್ ನೋಡ್ಬೇಕಂತ ಎಲ್ಲ ಹೇಳಿದ್ರು ಪ್ರಜ್ವಲ್ ರೇವಣ್ಣ. ಹೀಗಾಗಿ ಮಾಜಿ ಸಂಸದನಿಗೆ ಈ ಅವಕಾಶ ಮಾಡಿಕೊಟ್ಟಿತ್ತು ಕೋರ್ಟ್. ಇವತ್ತು ವಿಡಿಯೋ ವೀಕ್ಷಣೆ ಮಾಡಿದ್ದಾರೆ. ತಮ್ಮ ವಕೀಲರ ಸಮ್ಮುಖದಲ್ಲಿನೇ ವಿಡಿಯೋ ನೋಡಿದ್ದಾರೆ. ಆ ವಿಡಿಯೋಗಳಲ್ಲಿ ಇರೋದು ತಾವೇನಾ ಅಥವಾ ಬೇರೆಯವರ ಮಾಫ್ ಮಾಡಿದ್ದಾರಾ ಅಥವಾ ವಾಯ್ಸ್ ಕೂಡ ಏನಾದರೂ ಬೇರೆಯವ್ರದ್ದ ಫೇಕ್ ವಿಡಿಯೋನಾ, ಅದ್ರ ಬಗ್ಗೆ ಅವ್ರಿಗೆ ಸಂಶಯ ಇತ್ತು. ಈಗಾಗಲೇ ಅವರ ವಿರುದ್ಧ ಇರುವಂಥ ಅತ್ಯಾಚಾರ ಪ್ರಕರಣಗಳು, ದೌರ್ಜನ್ಯ ಪ್ರಕರಣಗಳು ಎಷ್ಟಿವೆ, ಎಷ್ಟು ಕಂಪ್ಲೇಂಟ್ ಆಗಿತ್ತು, ಯಾರ್ಯಾರು ಸಂತ್ರಸ್ತರು ಬಂದು ದೂರು ಕೊಟ್ಟಿದ್ರು, ಅದೆಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಈ ಎಫ್ ಎಸ್ ಎಲ್ ರಿಪೋರ್ಟ್ ಬಗ್ಗೆನೇ ಅನುಮಾನ ವ್ಯಕ್ತಪಡಿಸಿದ್ರು. ಆ ವಿಡಿಯೋಗಳಲ್ಲಿ ಇರೋದು ನಾನು ಅಲ್ವೇ ಅಲ್ಲ ಅಂತ ಹೇಳ್ತಾ ಇದ್ರು. ಹೀಗಾಗಿ ಸರಿ ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಹಾಗೂ ಎಫ್ ಎಸ್ ಎಲ್ ಅಲ್ಲಿ ಟೆಸ್ಟ್ ಆದಂಥ ವಿಡಿಯೋಗಳು ಅವೆಲ್ಲವನ್ನು ಕೂಡ ಕೊಟ್ಟು ಪೆನ್ಡ್ರೈವಲ್ಲಿ ಹಾಕ್ಕೊಟ್ಟು, ಸರಿ ನಿಮ್ಮ ವಿಡಿಯೋ ನೀವೇ ನೋಡ್ಕೊಳ್ಳಿ, ನೀವು ಹೌದೋ ಅಲ್ವೋ ಅಂತ ನೀವೇ ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಈ ಕ್ಯಾಮ್ರಾ ಆನ್ ಮಾಡಿ ಆ ಪ್ರೂಫ್ ಎಲ್ಲದು ಗೊತ್ತಾಗಬೇಕಲ್ಲ, ಹಾಗಾಗಿ ವೀಕ್ಷಣೆಗೆ ಅವಕಾಶ ಮಾಡಿಕೊಟ್ಟಿದ್ರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ನಾವು ಬೆಳಗ್ಗೆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ವಿ. ಇವತ್ತು ವಿಡಿಯೋ ವೀಕ್ಷಣೆಗೆ ಪ್ರಜ್ವಲ್ ಅವರಿಗೆ ಅವಕಾಶ ಇರುತ್ತೆ ಅಂತ, ಅದೇ ರೀತಿಯಾಗಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಅಲ್ಲಿ ಅವಕಾಶ ಕೂಡ ಸಿಕ್ಕಿದೆ. ಪ್ರಜ್ವಲ್ ರೇವಣ್ಣ ಏನಂದ್ರಂತೆ?
ಆ ಸೌಖ್ಯ, ಏನು ಈಗಾಗಲೇ ಏನು ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ ಜೈಲು ಸೇರಿದಂತ ಪ್ರಜ್ವಲ್ ರೇವಣ್ಣ ಇದ್ದಾರೆ. ಅವರ ವಿರುದ್ಧ ಏನು ಪತ್ತೆಯಾಗಿರುವಂತಹ ಸಾಕ್ಷ್ಯಾಧಾರಗಳು, ಪೊಲೀಸರು ಏನು ಅವರ ವಿರುದ್ಧ ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಟೆಕ್ನಿಕಲ್ ಆಗಿ ಸಿಕ್ಕಂತ ವಿಡಿಯೋಗಳಿರ್ಬೋದು, ಅವರ ವಾಯ್ಸ್ ಸ್ಯಾಂಪಲ್ಗಳಿರ್ಬೋದು, ಎಫ್ ಎಸ್ ಎಲ್ ರಿಪೋರ್ಟ್ಗಳ ಮುಖಾಂತರ ನ್ಯಾಯಾಲಯಕ್ಕೆ ಈತನೇ ಪ್ರಜ್ವಲ್ ರೇವಣ್ಣ ಅಂತ ಹೇಳಿ ಇವರು ಪ್ರೊಡ್ಯೂಸ್ ಮಾಡುವಂತ ಸಾಕ್ಷ್ಯಾಧಾರಗಳೇನಿದೆ, ಆ ಸಾಕ್ಷ್ಯಾಧಾರಗಳು ನಂದು ಅಲ್ಲ, ಇದನ್ನ ನಾನು ಒಮ್ಮೆ ಪರಿಶೀಲನೆಯನ್ನ ಮಾಡಬೇಕು, ನೋಡ್ಬೇಕು ಅಂತ ಹೇಳಿ ಇವರು ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಒಂದು ಅರ್ಜಿಯನ್ನು ಹಾಕೊಂಡಿದ್ರು. ಸೊ ಅರ್ಜಿಯ ವಿಚಾರಣೆ ನಡೆದು ಇವತ್ತು ಅದಕ್ಕೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಮಾಡ್ಲಿಕ್ಕೆ ಕೋರ್ಟ್ ನಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಗಿತ್ತು. ಸೊ ಇವತ್ತು ಅದರ ವಿಚಾರ ನೋಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಸೊ ಈಗ ಇದೀಗ ಆಗ್ಲೇ ಅಂದ್ರೆ ಪೊಲೀಸರು ಕಲೆ ಹಾಕಿರುವಂತಹ ಪ್ರಜ್ವಲ್ ರೇವಣ್ಣನ ವಿರುದ್ಧ ವಿಡಿಯೋಗಳು ಏನಿತ್ತು, ಇವರು ಅತ್ಯಾಚಾರ ಮಾಡಿದ್ದಾರೆ, ಅತ್ಯಾಚಾರ ಮಾಡೋ ಮುಖಾಂತರ ವಿಡಿಯೋಗಳನ್ನ ಮಾಡ್ಕೊಂಡಿದ್ರು, ಅದನ್ನ ಹರಿಬಿಡ್ಲಾಗಿತ್ತು ಅಂತ ಏನು ಆರೋಪವನ್ನು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಾಗ ಈಗಾಗ್ಲೇ ಅದನ್ನ ಪುನಃ ವೀಕ್ಷಣೆಯನ್ನ ಮಾಡಿದ್ದಾರೆ, ಅವರೇ ನೋಡಿದ್ದಾರೆ ವಿಡಿಯೋಗಳನ್ನ ಅಂತ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ಆ ಆ ವಿಡಿಯೋ ಅವ್ರದ ಅಲ್ವಾ, ಅವ್ರು ಏನನ್ನ ನೆಕ್ಸ್ಟ್ ಕೋರ್ಟ್ಗೆ ಮೊರೆ ಹೋಗ್ತಾರೆ ಅಂದ್ರೆ ಅರ್ಜಿಯನ್ನ ಅಪೀಲ್ ಮಾಡ್ತಾರೆ, ಇದು ನಂದಲ್ಲ ನಂದ ಏನು ಅನ್ನೋದನ್ನ ಹೇಳ್ತಾರೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಅವರ ವಕೀಲರ ಮುಖಾಂತರ ಚರ್ಚೆಯನ್ನ ಮಾಡಿದ ನಂತರ ಅವ್ರು ಮುಂದಿನ ಏನ್ ಸ್ಟೆಪ್ ಅನ್ನ ತಗೊಂತಾರೆ ಅನ್ನೋದು ಗೊತ್ತಾಗುವಂಥದ್ದು. ಸದ್ಯ ಅವ್ರು ಕೇಳಿದ್ದಂತ ಮನವಿಯನ್ನ ಏನ್ ಮಾಡ್ಕೊಂಡಿದ್ರು ನ್ಯಾಯಾಲಯ ಅದಕ್ಕೆ ಅವಕಾಶವನ್ನ ಮಾಡ್ಕೊಟ್ಟಿರುವಂತದ್ದು. Soukya.
Okay, thank you Santosh ಡೀಟೇಲ್ಸ್ಗೆ.